Hi guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿನಿ. ಸೊ ಬೆಳಗ್ಗೆ ಬಾಲ್ಕನಿಯಲ್ಲಿ ಕುತ್ಕೊಂಡು ಬುಕ್ ಓದ್ತಾ ಇದ್ದೀನಿ. ಏನಪ್ಪ ಅಂತ ಅನ್ಕೋತಾ ಇದ್ದೀರಾ? ನನ್ನ ಮಗನಿಗೆ ಎಕ್ಸಾಮ್ಸ್ ನಡೀತಿದ್ದಲ್ಲ, ಅವನ ಓದಿಸ್ತಿದ್ದೆ. ಅವನು ಒಳಗೆ ಕೂತ್ಕೊಂಡೆ ನಿದ್ದೆ ಬರ್ತಿದ್ದೆ. ಮಮ್ಮಿ ಸ್ವಲ್ಪ ಹೊತ್ತು ಆಚೆ ಕೂತ್ಕೊಳ್ಳೋಣ ಅಂತಂದು ಅದಕ್ಕೆ ಬಾಲ್ಕನಿಯಲ್ಲಿ ಕೂರಿಸ್ತಿ ಕೂರಿಸಿದ್ದೆ. ಅವನು ಬಯಾಲಜಿ ಏನೋ ಇದೆ ಅಂತ ಡ್ರಾಯಿಂಗ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದ. ನಾನು ಕೂಡ ಬುಕ್ ಓದ್ತೀನಿ ಅದೇ ಟೈಮಲ್ಲಿ. ಅವನಿಂದ ಬೆಳಗ್ಗೆ ಪಾಪ ಫೈವ್ ತರ್ಟಿಗೆ ಎಬ್ಸಿದ್ರೆ ಮಕ್ಳಿಗೆ ನಿದ್ದೆ ಬರೋದಲ್ಲ, ಅವ್ರ ಜೊತೆಲಿ ಯಾರಾದರೂ ಇದ್ದರೆ ಅವರು ಎದ್ದಿರ್ತಾರೆ. ಹಂಗಂತ ಅಂದ್ಬಿಟ್ಟು ನಾನು ಕೂಡ ಒಂದು ಬುಕ್ನ ಓದ್ತಾ ಇದ್ದೀನಿ, ಪ್ರೆಗ್ನೆನ್ಸಿ ರಿಲೇಟೆಡು. ತುಂಬ ಅಂದರೆ ತುಂಬ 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 ಚೆನ್ನಾಗಿದೆ, ಗರ್ಭ ಸಂಸ್ಕಾರ ಅಂತ. ಯಾರಾದರೂ ಪ್ರೆಗ್ನೆನ್ಸಿ ಇದ್ದರೆ ಓದಿ, ನಿಜ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ನೀನು ಎಷ್ಟು ಚೆನ್ನಾಗಿ ಓದ್ತಾ ಇದೀಯ ಅಂತ
ಡ್ರಾಯಿಂಗ್ ಮಾಡ್ತಾರೆ.
ಡ್ರಾಯಿಂಗ್ ಮಾಡ್ತಾ ಇದೀಯ. ಓದು ಓದು. ಬೆಳಗ್ಗೆನೇ ಎದ್ದು ಅಲ್ಲಿ ಕೂತ್ರೆ ನಿದ್ದೆ ಬರ್ತಿತ್ತಂತೆ ಅವನಿಗೆ, ಅದಕ್ಕೆ ಆಚೆ ಕೂರಿಸಿದೆ. ಫೈವ್ ತರ್ಟಿಗೆ ಎದ್ದಿದ್ದು, ಆಗ ಆಲ್ರೆಡಿ ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗ್ತಾ ಬಂದಿದೆ. ನಾನು ಅಡುಗೆ ಮಾಡೋಕೆ ಹೋಗ್ತೀನಿ, ಓದು ಅಂತ ಹೇಳ್ತಾನೆ. ಏನೋ ಡ್ರಾಯಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಬಯಾಲಜಿ ಇರೋದು ಇವತ್ತು. ಇವತ್ತು ಥರ್ಸ್ಡೇ, ಸ್ವಲ್ಪ ಕೆಲಸ ಜಾಸ್ತಿ ಇದೆ. ನಾನು ಹೆಂಗಿದೆ ನೋಡಿ, ತಲೆ ಸ್ನಾನ ಮಾಡಬೇಕು. ಬನ್ನಿ ಹೇಗಾಗುತ್ತೆ ಇವತ್ತಿನ ಡೇ ನೋಡೋಣ. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಬುಕ್ಕು ತುಂಬ ಚೆನ್ನಾಗಿದೆ, ಗರ್ಭ ಸಂಸ್ಕಾರ ಅಂತ ಉಲ್ಟಾ ಕಾಣಿಸ್ತಾ ಇರೋದು ನಿಮಗೆ. ಅದು ತುಂಬ ಚೆನ್ನಾಗಿದೆ ಬುಕ್ಕು. ನಾನು ಯಾವುದೋ ಒಂದು ಚಾನಲಲ್ಲಿ ನೋಡ್ಬಿಟ್ಟೆ ತರಿಸಿದ್ದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಓದ್ತಾ ಇದ್ದೀನಿ, ಆಲ್ಮೋಸ್ಟ್ ಅರ್ಧ ಕಂಪ್ಲೀಟ್ ಆಗಿಬಿಟ್ಟಿದೆ, ಇನ್ನು ಸ್ವಲ್ಪ ಇದೆ ಅಷ್ಟೇ. ಇದನ್ನು ಕಂಪ್ಲೀಟ್ ಮಾಡಿ ಮತ್ತೆ ಬೇರೆ ಯಾವ್ದಾದ್ರು ಬುಕ್ನ ಹೋಗೋಣ. ಇಲ್ಲ ಓದ್ತೀಯಾ? ಒಳಗಡೆ ಬರ್ತೀಯಾ? ಏನೋ ಚಿಂಟು, ಏನು ತಿಂತಿದ್ಯಾ ಚಿಂಟು?
ಶಾವಿ
ಶಾವಿಗೆ ಶಾವಿಗೆ ತೊಗೊಂಡಿದ್ದಾರೆ ನಾವಮ್ಮ. ಇದ್ಯಾವುದಮ್ಮ? ಹನಿ ಕೇಕು ಅಲ್ಲಿಂದನಾ?
ಏಯ್ ಪುಟ್ಟ ತಿನ್ಬಿಟ್ಟು ತಿನ್ನು.
ಎಲ್ಲ ಒಂದೇ ಸರಿ ತಿನ್ಬೇಕಮ್ಮ.
ಇದು ಉಚ್ಚಲ್ ಪೌಡ್ರ್.
ಹುಚ್ಚೆಲ್ಲ ಹುಣ್ಸೆಹಣ್ಣು ಬೇ ಒಣಗಿಸ್ಬಿಟ್ಟು ಮಾಡ ಚಿಂಟು. ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು, ಮತ್ತೆ ಕಂಟಿನ್ಯೂನೇ ಮಾಡಿಲ್ಲ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮಮ್ಮ ನಮ್ಮ ಆಂಟಿ ಬಂದು ಒಂದು ವಾರದಿಂದ ಬರ್ತಾನೆ ಇದ್ದಾರೆ ಬರ್ತಾನೆ ಇದ್ದಾರೆ ಅವರು. ಇವತ್ತು ಬಂದವರು ಹಾಸ್ಪಿಟ್ಲಿಗೆ ಹೋಗಿ ಏನು ಹೇಳಿದ್ರೆ ಆಂಟಿ?
ಮೆಡಿಸಿನ್ ಕೊಟ್ಟಿದ್ದಾರೆ, ನೆಕ್ಸ್ಟ್ ಬಂದು
ಅಬ್ಬಾ,
ಸ್ಕ್ಯಾನಿಂಗ್ ಮಾಡಿಸ್ಬೇಕು.
ಮೆಣಸಿನ್ಕಾಯಿ ತಿನ್ನೋದು ಬಿಟ್ಟಿದ್ಯಾ ನೀನು? ಅದನ್ನ ಮಾತ್ರ ಕೇಳಬೇಡಿ, ತಿನ್ನೋದೆಲ್ಲ ತಿನ್ಬೇಕು ಅವಳು. ಇಲ್ಲಿ ಅಮ್ಮ ಶಾವಿಗೆ ಮಾಡ್ಕೊಂಡ್ ಬಂದಿದ್ದಾರೆ. ಆ್ಯಕ್ಚುಲಿ ಮೊನ್ನೆ ಶಾವಿಗೆ ಮಾಡಿದ್ರಂತೆ ಮನೇಲಿ. ನೆಕ್ಸ್ಟ್ ಡೇ ಹಾಸ್ಪಿಟಲ್ಗೆ ಹೋಗ್ಬೇಕು ಬರ್ತೀನಿ ಅಂತಂದ್ರು ಆಂಟಿನ ಕರ್ಕೊಂಡು. ಶಾವಿಗೆ ಮಾಡಿದ್ದೀನಿ ಎತ್ಕೊಂಡ್ಬರ್ತೀನಿ ಅಂತಂದ್ರು. ಅವ್ರು ಬರೋದ್ರಲ್ಲಿ ದಿನ ಒಂದೊಂದು ಒಂದೊಂದು ಫೋರ್ ಡೇಸಿಂದ ಏನೇನೋ ಒಂದೊಂದು. ಅದಕ್ಕೆ ಇವತ್ತು ಮತ್ತೆ ಶಾವಿಗೆ ಮಾಡ್ಕೊಂಡೆ ಎತ್ಕೊಂಡ್ ಬಂದ್ಬಿಟ್ಟು ಈಗ ಊಟ ಮಾಡಬೇಕು. ಬೆಳಗ್ಗೆ ಮಾಡೋ ವಾಂಗಿಬಾತು ಮತ್ತು ಬೆಂಡೆಕಾಯಿ ಗೊಜ್ಜು ಇದೆಲ್ಲ ಇದೆ, ಅದನ್ನೇ ಊಟ ತಿನ್ನೋದು.
ಈಗ ಅಡುಗೆ ಮಾಡ್ತಾ ಇದ್ದೀವಿ. ಅಡುಗೆ ಅಂತಂದರೆ ಸಾಂಬಾರಿದೆ, ಬೆಂಡೆಕಾಯಿದು ಗೊಜ್ಜು ಏನು ಮಾಡಿದ್ದಲ್ಲ ಅದೇ ಇದೆ. ಸ್ವಲ್ಪ ಮುದ್ದೆಗಾಗುತ್ತೆ. ಚಟ್ನಿ ಮಾಡ್ತಿದ್ದಾರೆ ಅಮ್ಮ, ಟೊಮೆಟೊ ಚಟ್ನಿ. ಸ್ವಲ್ಪ ರೆಸಿಪಿ ತೋರ್ಸೋಣ ಅನ್ಕೊಂಡೆ, ನಮ್ಮಮ್ಮ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಖಾರ ಏನೇನು ಹಾಕಿದ್ಯಮ್ಮ? ಕಮ್ಮಿ ಕಮ್ಮ ಮೆಣಸು ಖಾರ ಜಾಸ್ತಿ ಮೆಣಸಿನ್ಕಾಯಿಗೆ. ಏನೇನು ಹಾಕಿದ್ಯಮ್ಮ?
ಬೆಳ್ಳುಳ್ಳಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಣಮೆಣಸು.
ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಜಾಸ್ತಿ ಏನಮ್ಮ. ನಾನು ಬೆಳಗ್ಗೆ ಆರು ಮೆಣಸಿನ್ಕಾಯಿ ಹಾಕಿದ್ದೆ ಗೊಜ್ಜಿಗೆ. ಒಣಮೆಣ್ಸಿನ್ಕಾಯಿ, ಟೊಮೆಟೊ ಎಲ್ಲ ಹಾಕ್ಬಿಟ್ಟು ಟೊಮ್ಯಾಟೊ ಚಟ್ನಿ ಮಾಡ್ತಾಯಿದ್ದಾರೆ. ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಆಂಟಿ ಮಾಡೋದಮ್ಮ, ಅಮ್ಮ ಫ್ರೆಂಡ್ ಹತ್ರ ಕಲ್ತ್ಕೊಂಬರೋದು, ಸಖತ್ತಾಗಿರುತ್ತೆ. ಆಂಟಿ ಮಾಡ್ಕೊಂಬರೋರು, ಆಂಟಿ ಜೊತೆ ಮಾಡಿಸ್ಕೊಂಬರೋರು ಯಾವಾಗ. ನನ್ನ ಮಗನಿಗಂತೂ ಫುಲ್ ಖುಷಿ ಆಗೋಗ್ತಾನೆ. ನಾನು ಅಮ್ಮ ಜಗಳ ಆಡಿದ್ವಿ ಅಲ್ಲಮ್ಮ. ಎಲ್ಲಮ್ಮ ಇಲ್ಲಿ ತೋರ್ಸಮ್ಮ ಸ್ವಲ್ಪ. ನನ್ನ ಅವ್ವ ಹತ್ಕೊಂಡಿಲ್ಲ, ನಮ್ಮ ಆಂಟಿನೇ ಮಾಡಿದೆಲ್ಲ, ಇವಳೆ ಇವಳೆ ಎಲ್ಲ ಮಾಡಿದ್ದು.
ಎಲ್ಲ ಅಮ್ಮ ತಾಯಿ ನಾನೇನು ಮಾಡಿದೆ?
ಓ ಆಗಲ್ಲ, ಹೋಗ್ತೀನಿ ಹೋಗ್ತೀರಾ ಅಂತ ಇದ್ದೆ. ನನಗೂ ಸಮಾಧಾನ ಮಾಡಂಗಿದ್ದಾರೆ.
ಚಲೋ ಐತಾ?
ಅದಕ್ಕೇನು ವಿಡಿಯೋ ಮಾಡಿಲ್ಲ, ಸ್ವಲ್ಪ ಹೊತ್ತು ಫುಲ್ ಸೈಲೆಂಟ್ ಆಗ್ಬಿಡ್ತು ಮನೆಯೆಲ್ಲ. ಆಮೇಲೆ ಇವಾಗ ಸ್ಟಾರ್ಟ್ ಆಗಿದೆ ಚಟಪಟ ಅಂತ. ಸಾರಿ ಕೇಳಿ ಆಮೇಲೆ ಸರಿ ಹೋಗಿರೋದು, ಅಲ್ಲಿವರೆಗೂ ಸರಿ ಹೋಗಲ್ಲ ಸಾರಿ ಕೇಳೋವರೆಗೂ. ಏನು ಬೇಕು? ಖಾರ ಆಗ್ತೈತೆ ಏನಮ್ಮ? ಟೊಮಾಟೊ ಹಾಕ್ತಿರಲ್ಲ, ಜೀರಿಗೆ ಹಾಕ್ತಿದ್ದಾರೆ. ಹೇಳ್ತೀನಿ ಆಮೇಲೆ ನೀಟಾಗಿ. ಹಾಂ ಹಾಕು, ಹಾಕೋದೆಲ್ಲ ಅರ್ಧ ಆಗೋಗ್ಲಿ. ಏನೇನು ಹಾಕ್ಬೇಕು ಹೇಳು? ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಟೊಮೆಟೊ ಅಷ್ಟೇನಾ?
ಬೆಳ್ಳುಳ್ಳಿ, ಟೊಮೊಟೊ,
ಇಷ್ಟು ಹಾಕೊಂಡ್ಬಿಟ್ಟು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೊಂಡು ಚೆನ್ನಾಗಿ ಹುರಿದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕೊಂಡು ರುಬ್ಬೋದು.
ಕೊಬ್ಬರಿ ಹಾಕಲ್ಲ ಕೊಬ್ಬರಿ ಹಾಕ
ಉಪ್ಪು ಉಪ್ಪು ಹುಣಸೆಹಣ್ಣು ಹಾಕಲ್ಲ, ಕೊಬ್ಬರಿ ಹಾಕಿದ್ರೆ ಬೇರೆ ಟೇಸ್ಟ್ ಆಗುತ್ತೆ, ಕೊಬ್ಬರಿ ಏನು ಹಾಕೋಷ್ಟು ಬೇಡ.
ಕೊಬ್ಬರಿ ಹಾಕಿದ್ರೆ ಅದು ಬೇರೆ ಟೇಸ್ಟ್ ಬರ್ತೈತಾ?
ಹಣ್ಣಾಗಿರುವಂಥ ಟೊಮೆಟೊ, ಆಪಲ್ ಟೊಮೆಟೊ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾಟಿ ಟೊಮೆಟೊ ಹುಳಿ ಜಾಸ್ತಿ ಅನಿಸುತ್ತೆ. ಹಾಕೊಂಡು ಸ್ವಲ್ಪ ಚೆನ್ನಾಗಿ ರೆಡ್ ಕಲರ್ ಆಗೋ ತನಕ ಹುರಿಬೇಕು. ನಮ್ಮಮ್ಮ ಖಾರ ಅವ್ರ ಮನೇಲಿ ತೆಗಿತಿದ್ದಾರೆ, ಇದಕ್ಕೆ ಜಾಸ್ತಿ ಖಾರ ಅಷ್ಟೇ ಅಂತ ಖಾರ ಆಗುತ್ತೆ. ಮಾತಾಡೋಣ ಸ್ವಲ್ಪ. ವಯಸ್ಸಾದ್ಮೇಲೆ ಅಮ್ಮಂದ್ರ ಹತ್ರ ಕಷ್ಟ, ಏನಾನ ಹೇಳಿದ್ರೆ ಹಂಗೆ ಕೋಪ ಬರೋದು. ವಯಸ್ಸಾಯ್ತಲ್ಲ ನಮಗೆ ಅದಕ್ಕೆ ಅಂತಲ್ಲ. ಆಮೇಲೆ
ಕಟ್ ಮಾಡಿ ಹಾಕ್ಬೇಕು ಇದು ಅದದು ಹೇಳಿದ್ದು. ಹಾಂ, ಹಂಗೆ.
ಪಿಂಕ್ ಕಲರ್ ಚಾಕು ಎತ್ಕೊಬೇಕಾಗಿತ್ತು. ಇಲ್ಲ ಅವರಾಗ ಹಾಕಿದ್ದೀನಿ.
ಇಷ್ಟು ಸೊಪ್ಪು ಹಾಕಿದ್ರೆ ಬೇಯೋದು ಯಾವಾಗ?
ಓ, ಟೊಮೆಟೊ ಎಷ್ಟೊತ್ತೆ ತುಪ್ಪ ಹಾಕಿದ್ರೆ ಬೆಂದೋಗುತ್ತೆ.
ಸಣ್ಣ ಸಣ್ಣಗೆ ಹಾಕಿದ್ರೆ ಬೇಗ ಬೇಯುತ್ತೆ, ಉಪ್ಪು ಹಾಕಿದ್ರೆ ಅನ್ಸುತ್ತೆ.
ಏನು ಟೊಮೆಟೊ ಬಾತ್ ಮಾಡ್ತಾ ಇದೀಯ ನೀನು?
ಸಾಕಾ ಬೆಳ್ಳುಳ್ಳಿ?
ಹ್ಞೂ ಸರ್.
ಬೆಳ್ಳುಳ್ಳಿ ಏನಮ್ಮ ರೇಟ್ ಕಮ್ಮಿನೇ ಆಗೋದಿಲ್ಲ, ನಾನ್ನೂರು
ಎಷ್ಟು?
ನಾನ್ನೂರು ರೂಪಾಯಿ ಕೆ ಜಿ.
ರೂಪಾಯಿ ಕೆ ಜಿ.
ಹೌದಾ? ನಂಗೆ ಅವತ್ತು ನಂದಿನಿ ಕೊಟ್ಟಿದ್ಲಮ್ಮ ಎರಡು ಕೆ ಜಿ.
ಕಾಲು ಕೆ ಜಿ ನೂರು ರೂಪಾಯಿ.
ನಂದಿನಿ ಬಿಡಕ್ಕೆ ಹೋಗಿದ್ವಿ, ನಂದಿನಿ ಒಂದು ಎರಡು ಕೆ ಜಿ ಅಷ್ಟು ಕೊಟ್ಟಿದ್ಲು. ಎಷ್ಟು ಚೆನ್ನಾಗಿದ್ದು ಗೊತ್ತಾ? ಇಷ್ಟು ತಗೋ.
ಚೆನ್ನಾಗಿದೆ. ಮೊನ್ನೆ ನೀರು ದೋಸೆ ಮಾಡಿದ್ದೆ, ಅದು ಐತೆ ನೀರು ದೋಸೆ ಇತ್ತು. ನೀರು ದೋಸೆ ಅಲ್ಲ, ರಾಗಿ ದೋಸೆ. ಶ್ರಾವಣಿ ಇದೆ, ಅನ್ನ ಸಾಕಲ್ಲ ಹಂಗಾದ್ರೆ ಜೋಳ ಜೋಳ ಬೇಯಿಸ್ಬೇಕಾ?
ಹ್ಞೂ
ಸಾಕ ಕೊತ್ತಂಬರಿ ಸೊಪ್ಪು?
ಹ್ಞೂ
ನಮ್ಮ ಆಂಟಿ ಬಿದ್ದೋಗ್ಬಿಟ್ಟಿದ್ದಾಳಂತೆ ತೈನ ಸುಮ್ಮನಿರಿ ಅಮ್ಮ, ಭಯ ಬಿದ್ದು
ಇಲ್ಲ, ನಾನು
ನಿನ್ನೆ ಮಣ್ಣಿಗೆ ಹೋಗ್ಬಿಟ್ಟು ಬಿದ್ದೋಗ್ಬಿಟ್ಟಿದ್ದಾಳೆ. ಅವಳು ಭಯ ಇಲ್ಲ, ನಾನು ಹೇಳಿ ಹೇಳಿ ಭಯ ಆಗ್ಬಿಟ್ಟೈತೆ. ಅಲ್ಲೆಲ್ಲ ಬೀಳ್ಬಾರ್ದು ಸಮಾಧಿ ಹತ್ರ ಎಲ್ಲ ಅಂತ ಹೇಳ್ತಾರಲ್ಲ, ನನಗೂ ಯಾಕೋ ಭಯ ಅನ್ಸ್ಬಿಟ್ಟಿದ್ದೆ ಅಂತಂದು, ಬೇರೆ ಇತ್ತಲ್ಲ ಅಂದ್ಬಿಟ್ಟು ಭಯ ಅನಿಸ್ತು. ಅದಕ್ಕೆ ಅತ್ತೆಗೆ ಕೇಳಿದೆ, ಅಲ್ಲೇನೋ ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಆಮೇಲೆ ಊರಲ್ಲಿರೋ ಅತ್ತೆ ಫೋನ್ ಮಾಡಿದ್ರೆ ಅವರು ಹಂಗೆ ಹೇಳಿದ್ರು. ಇವಾಗ ಭಯ ಆಗ್ಬಿಟ್ಟಿದೆ ಅವಳಿಗೆ, ಅಲ್ಲಿವರೆಗೂ ಭಯ ಆಗಿಲ್ಲ. ಎಲ್ಲರೂ ಹೇಳೋಷ್ಟೊತ್ತಿಗೆ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇದೇ ಸೌಟ್ ಪದಾರ್ಥ ಕೋಸಂಬರಿ ಐತೆ,
ಹ್ಞೂ
ಕೋಸಂಬರಿ. ಇದು ಚಟ್ನಿ ಚೆನ್ನಾಗಿ ಕುದಿಬೇಕಲ್ಲಮ್ಮ, ಚೆನ್ನಾಗಿ ಕುದ್ರೆ ಟೊಮೆಟೊ ಚಟ್ನಿ ರೆಡಿ. ಬೆಳಗ್ಗೆ ಮಾಡಿರೋದು ಇವಾಗ ಖಾಲಿ ಮಾಡಿಟ್ಟಿದ್ದಾರೆ. ಮೊಜ್ಜೆ ಇದೆ, ಚಟ್ನಿ ಇದೆ, ಇಲ್ಲಿ ಕೋಸಂಬರಿ ಮಾಡ್ತಾ ಇದ್ದೀನಿ, ಬೆಂಡೆಕಾಯಿ ಗೊಜ್ಜಿದೆ. ಅಮ್ಮ ಎಲ್ಲ ಖಾಲಿ ಮಾಡಿ ಬಾಕ್ಸ್ಗೆ ಹಾಕಿದ್ದಾರೆ. ಅಮ್ಮ ತಂದಿರೋ ಶಾವಿಗೆ ಇದೆ. ಶಾವಿಗೆ ಎಲ್ಲ ಯಾವಾಗಮ್ಮ ಖಾಲಿ ಆಗೋದು? ಯೋಚನೆ ಮಾಡಬೇಡ ಆಂಟಿ.
ನಾನೇನು ಮಾಡೋದು?
ಹೀಗೆ ಎಲ್ಲರೂ ಇದ್ದರೆ ಮಾತಾಡಿಕೊಂಡು ಕೆಲಸ ಆಗ್ತಾ ಇರತ್ತೆ. ಅಡುಗೆ ಟೊಮೆಟೊ ಚಟ್ನಿ ಸಾಂಬಾರು ಇತ್ತಲ್ಲ, ಅದಕ್ಕೆ ಸ್ವಲ್ಪ ಚಟ್ನಿ ಮಾಡೋಣ ಅಂತ. ಯಾರೆಲ್ಲ ಈ ರೀತಿ ಅಮ್ಮಂದ್ರ ಮೇಲೆ ಜಗಳ ಮಾಡ್ಕೋತೀರಾ, ಕೋಪ ಮಾಡ್ಕೋತೀರಾ, ಹಾಗೆ ಸರಿ ಹೋಗ್ತೀರಾ ಯೋಚನೆ ಹೇಳಿ. ನಾನೇನು ಕೋಪ ಎಲ್ಲ ಮಾಡ್ಕೊಳ್ಳಲ್ಲ ಯಾರ ಮೇಲೇನೂ ಅಷ್ಟೇ. ನಾನು ತಕ್ಷಣಕ್ಕೆ ಏನಾದರೂ ಅನಿಸ್ದಾಗ ಹೇಳ್ತೀನಿ. ಸೊ ಅಮ್ಮಂಗೆ ಏನೋ ಹೇಳ್ದೆ, ಅಮ್ಮಂಗೆ ಕೋಪ ಬಂತು. ಸೊ ಅದಕ್ಕೆ ಮಾತು ಮಾತಾಡಿ ಅಮ್ಮಂಗೆ ಅಳುನೇ ಬಂದ್ಬಿಡ್ತು. ಅಮ್ಮ ಹತ್ರಲ್ಲ ಅಂತ ನನಗೂ ಬೇಜಾರಾಗಿ ನನಗೂ ಅಳು ಬಂತು. ಆಮೇಲೆ ಸರಿ ಅಂತ ಸಮಾಧಾನ ಮಾಡಿ ಸಾರಿ ಕೇಳಿ ಮತ್ತೆ ಸರಿ ಹೋದರು. ಆಮೇಲೆ ಅಡುಗೆ ಮಾಡೋಣ ಅಂತ ಬಂದಿದ್ದಂಥದ್ದು. ಸೊ ಈಗ ಆಗ್ತಾ ಇರತ್ತೆ. ಯಾರೆಲ್ಲ ಈ ರೀತಿ ಆಗುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ನೀವು ಯಾರೆಲ್ಲ ನಿಮ್ಮ ಅಮ್ಮನ ಜೊತೆ ಜಗಳ ಆಡ್ತೀರಾ ಏನೋ? ನನ್ನ ಜಗಳ ಏನಿಲ್ಲ, ಜಸ್ಟ್ ಮಾತಿಗೆ ಮಾತು ಇಲ್ಲ, ಅದು ಹಂಗೆ ಇದು ಹಿಂಗೆ ಅಂತ ಅಂದ್ಕೊಂಡು ಹಂಗಾಗಿದೆ ಅಷ್ಟೇ. ಹಾಗೆ ಆಂಟಿ ಪಾಪ ಬಿದ್ದುಬಿಟ್ಟಿದ್ರು, ಊರಲ್ಲಿ ಯಾರ್ದೋ ಮಣ್ಣಿಗೆ ಅಂತ ಹೋಗಿದ್ರು. ಅದು ಹೇಗೆ ಬಿದ್ದರೋ ಗೊತ್ತಿಲ್ಲ, ಸ್ಲಿಪ್ಪಾಗಿ ಬಿದ್ದುಬಿಟ್ಟಿದ್ದಾರೆ. ಫುಲ್ ಕೈ ನೋವಿತ್ತಂತೆ ಅವಳಿಗೆ. ಆ್ಯಕ್ಚುಲಿ ಆಂಟಿಗೆ ಸ್ವಲ್ಪ ಹೊಟ್ಟೆ ನೋವು ಬರ್ತಾಯಿತ್ತು ಅವಾಗ ಅವಾಗ ಅಂತ, ಏನೋ ಇನ್ಫೆಕ್ಷನ್ ಆಗಿದೆ ಅಂದ್ಬಿಟ್ಟು ಇಲ್ಲೇ ಕೋಲಾರಲ್ಲೇ ತೋರ್ಸೋಕೆ ಹೇಳಿದೆ, ಚೆನ್ನಾಗಿ ನೋಡ್ತಾರೆ ಹೇಗೂ ಬಾ ಅಂತ ಅಂದ್ಬಿಟ್ಟು. ಅಮ್ಮಿಗೆ ಅಮ್ಮ ಕಿಡ್ನಿ ಸ್ಟೋನ್ ಆಗಿತ್ತಲ್ಲ ಆ ಟೈಮಲ್ಲೇ ಆಂಟಿನೂ ತೋರಿಸಿದ್ರು ಇಲ್ಲೇ, ಬಟ್ ಅದು ಇನ್ಫೆಕ್ಷನ್ ಇದ್ದಿದ್ದಕ್ಕೆ ಇಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದಾರೆ, ಮೆಡಿಸಿನ್ಸ್ ಎಲ್ಲ ಇಲ್ಲೇ ಕೊಡ್ತಿದ್ರಲ್ಲ ಅಂದ್ಬಿಟ್ಟು. ಅದ್ರ ಜೊತೆಗೆ ಇವತ್ತು ಕೈ ನೋವು ಬೇರೆ. ನನಗೆ ಬೇರೆ ಸಮಾಧಿಯಲ್ಲೆಲ್ಲ ಬೀಳಬಾರ್ದು ಅಂತಾರೆ ಅಲ್ವಾ, ಸಮಾಧಿ ಹತ್ರನೇ ಮಣ್ಣಿಗೆ ಹೋಗಿರೋ ಹತ್ರ ಬಿದ್ದಿರೋ ಅಂಥದ್ದು. ನನಗೆ ಯಾಕೋ ಭಯ ಅಂತ ಅನಿಸ್ತು, ಬೀಳ್ಬೋದು ಬೀಳಬಾರ್ದು, ಯಾಕೋ ಸುಮ್ಮನೆ ಯಾಕೆ ರಿಸ್ಕ್ ತೊಗೋತೀಯಾ, ಒಂದು ಸತಿ ಯಾರನ್ನಾದರೂ ಕೇಳು, ಪೂಜೆ ಎಲ್ಲ ಮಾಡಿಸ್ಬೇಕಾದ್ರೆ ಮಾಡಿಸುವಂತೆ ಅಂತ ಹೇಳಿದ್ದೆ. ಆಮೇಲೆ ಅತ್ತೆಗೆ ಕಾಲ್ ಮಾಡಿದೆ, ಕೇಳಿದೆ, ಅತ್ತೆ ಕೂಡ ಹೇಳಿದ್ರು ಪೂಜೆ ಎಲ್ಲ ಮಾಡಬೇಕಾಗತ್ತೆ ಅಂದ್ಬಿಟ್ಟು. ಸೊ ಅದನ್ನು ಕೇಳಿದ್ವಿ. ಆಮೇಲೆ ಊರಲ್ಲಿ ಇನ್ನೊಂದು ಸತಿ ಕೇಳೋಣ ಅಂದ್ಬಿಟ್ಟು ಊರಲ್ಲಿ ಒಂದು ಸತಿ ಫೋನ್ ಮಾಡಿದ್ವಿ. ಅವರು ಕೂಡ ಹಂಗೆ ಅಂದರು, ಪೂಜೆ ಮಾಡಬೇಕು ಅಂತಂದ್ಬಿಟ್ಟು. ಸರಿ ಅಂತೇಳಿ ಪೂಜೆ ಮಾಡ್ಕೊಂಬಾ ಅಂತ ಹೇಳಿದ್ದೀನಿ. ಸೊ ಹೀಗೆ ನಾನು ಕೋಸಂಬರಿ ಮಾಡೋಣ ಅಂತಂದ್ಬಿಟ್ಟು ಕೋಸಂಬರಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅಮ್ಮ ಚಟ್ನಿ ಮಾಡ್ತಾಯಿದ್ದಾರೆ, ಇನ್ನೆಲ್ಲ ಇದೆ, ಮುದ್ದೆ ಮಾಡಬೇಕಷ್ಟೇ, ಇನ್ನೇನು ಅಡುಗೆ ಮಾಡೋ ಅಷ್ಟಿಲ್ಲ. ಹಸ್ಬೆಂಡು ಮಗ ಬಂದಿದ ತಕ್ಷಣ ಮುದ್ದೆ ಮಾಡೋಣ ಅಂತ ಅಂದ್ಬಿಟ್ಟು. ಹಾಗೆ ನಾನು ಬುಕ್ ಹೇಳ್ದೆ ಅಲ್ಲ, ಬುಕ್ಕು ಅಷ್ಟೇ ತುಂಬ ಚೆನ್ನಾಗಿದೆ, ಗರ್ಭ ಸಂಸ್ಕಾರ ಅಂತ. ನಾನು ಆನ್ಲೈನಲ್ಲೇ ತರಿಸ್ಕೊಂಡಿದ್ದು, ಅಮೆಜಾನ್ನಲ್ಲಿ. ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಹಾಕ್ತೀನಿ. ಒಂಥರ ಚೆನ್ನಾಗಿದೆ, ಅದೊಂಥರ ಪಾಸಿಟಿವ್ ವೈಬ್ಸ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ಪ್ರೆಗ್ನೆನ್ಸಿಲಿ ಹೇಗಿರಬೇಕು, ಏನು ನಮ್ಮ ಮಗುಗೆ ಹೊಟ್ಟೆ ಒಳಗಿಂದಾನೆ ನಾವು ಹೇಗೆ ನಮ್ಮ ಬಿಹೇವಿಯರಿಂದ ಮಗು ಏನೆಲ್ಲ ಕಲಿಯುತ್ತೆ ಅನ್ನೋದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಕೊಟ್ಟಿದ್ದಾರೆ. ಈ ಒಂದು ಟೈಮಲ್ಲಿ ಬುಕ್ಸ್ ಓದುವಂಥದ್ದು ಇರ್ಬೋದು, ಅಥವಾ ನಿಮಗೆ ಬುಕ್ಸ್ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಅಂದಾಗ ಮಹಾಭಾರತ ಸ್ಟೋರಿಗಳು ಬರುತ್ತೆ, ರಾಮಾಯಣ ಸ್ಟೋರಿಗಳನ್ನು ಬರುತ್ತೆ, ಈಗ ಹನುಮಾನ್ ಚಾಲೀಸ್ ಬರುತ್ತಲ್ಲ, ಅದನ್ನು ಅಂತೂ ತುಂಬ ಒಳ್ಳೆಯದು. ಅದನ್ನು ಡೈಲಿ ಒನ್ ಟೈಮ್ ಆದರೂ ಹೇಳ್ಕೊಳ್ಳಿ. ನಾನಂತೂ ಅದೆಷ್ಟು ಸತಿ ಕೇಳ್ತೀನೋ ಎಷ್ಟು ಸತಿ ಹೇಳ್ತೀನೋ ನನಗೆ ನೆನಪಿಲ್ಲ. ಬೆಳಗ್ಗೆ ಹಾಕಿ ಬಿಟ್ಬಿಡ್ತೀನಿ, ಮತ್ತು ಸಂಜೆ ಹಾಕಿ ಅದು ಕೂತ್ಕೊಂಡು ಅದನ್ನು, ನನಗೂ ಪೂರ್ತಿಯಾಗಿ ಹನುಮಾನ್ ಚಾಲೀಸ್ ಬರಲ್ಲ, ಬಟ್ ಟಿ ವಿಯಲ್ಲಿ ವಿತ್ ವರ್ಡಿಂಗ್ಸ್ ಬರುತ್ತಲ್ಲ, ಅದನ್ನು ನೋಡ್ಕೊಂಡು ಹೇಳ್ತೀನಿ. ಪ್ರೆಗ್ನೆನ್ಸಿಯಲ್ಲಿ ಹನುಮಾನ್ ಚಾಲೀಸ್ ಹೇಳೋದ್ರಿಂದ ಮಗುಗೆ ತುಂಬ ಒಳ್ಳೆಯದಂತೆ. ಇದು ಸಿಕ್ಸ್ ಮಂತ್ಸ್ ಬೇರೆ ಅಲ್ಲ, ಸಿಕ್ಸ್ ಮಂತ್ಸ್ ಆದಮೇಲೆ ಮಗುಗೆ ನಾವು ಏನೇ ಮಾತಾಡಿದ್ಲಿ ಏನೇ ಹೇಳಿದ್ರು ಕೂಡ ಮಗು ಅದನ್ನು ಕೇಳಿಸ್ಕೊತಾ ಇರತ್ತೆ. ಅಮ್ಮನ ಎಮೋಷನ್ಸ್ಗೆ ಸ್ಪಂದಿಸ್ತಿರತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಆದಷ್ಟು ಒಳ್ಳೆಯದನ್ನು ಮಾತಾಡಿ, ಒಳ್ಳೆಯದನ್ನು ಕೇಳಿ, ಒಳ್ಳೆಯದನ್ನು ಒಳ್ಳೆ ರೀತಿಯಲ್ಲಿ ಇರಿ. ಆದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಈ ಪ್ರೆಗ್ನೆನ್ಸಿ ಎಲ್ಲ ಕೂಡ ತು ಮೊದಲೇ ಎಲ್ಲರಿಗೂ ಕೂಡ ಪ್ರೆಗ್ನೆನ್ಸಿಯಲ್ಲಿ ಏನು ಹೇಳ್ತೀವಿ, ಮಿಕ್ಸ್ಡ್ ಫೀಲಿಂಗ್ಸ್ ಇರುತ್ತೆ, ಎಮೋಷನಲ್ ಆಗ್ತಾ ಇರ್ತೀವಿ, ಆದಷ್ಟು ಒಂಥರ ಮೈಂಡೇ ಚೇಂಜ್ ಆಗ್ತಾ ಇರತ್ತೆ. ಇವತ್ತಿದ್ದಂಗೆ ನಾಳೆ ಇರತ್ತೆ ಪ್ರೆಗ್ನೆನ್ಸಿ ಅಂತ ಹೇಳೋಕ್ಕೆ ಆಗಲ್ಲ, ಆ ಥರ ಇರುತ್ತೆ. ಸೊ ಆದಷ್ಟು ಈ ರೀತಿ ದೇವರ ಸಾಂಗ್ಗಳಿರ್ಬೋದು, ಅದನ್ನೆಲ್ಲ ಕೇಳ್ತಾ ಇರೋದು ತುಂಬ ಒಳ್ಳೆಯದು. ಸೊ ನನಗೆ ಅನಿಸುತ್ತೆ, ಬಟ್ ನಿಮಗೆಲ್ಲ ಯಾರಿಗೆ ಯಾರಿಗೆ ಏನೇನು ಅನಿಸುತ್ತೆ ಗೊತ್ತಿಲ್ಲ, ಬಟ್ ಕೇಳೋದು ತುಂಬ ಒಳ್ಳೆಯದು. ವಿಷ್ಣು ಸಹಸ್ರನಾಮ ಇರ್ಬೋದು, ಹಾಂ ಮಕ್ಕಳಿರುವಂಥ ಮನೇಲಿ ವಿಷ್ಣು ಸಹಸ್ರನಾಮ ಬೆಳಗ್ಗೆ ಎದ್ದ ತಕ್ಷಣ ಅವ್ರು ಹೇಳಿಲ್ಲ ಅಂದರೂ ಪರವಾಗಿಲ್ಲ, ಪ್ಲೇ ಮಾಡಿಬಿಟ್ರೆ ತುಂಬ ಒಳ್ಳೆಯದು ಅಂತಾರೆ. ನಮ್ಮ ಆಂಟಿ ಇದ್ದಾರಲ್ಲ ಇಲ್ಲಿ, ಆಂಟಿ ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ ಎಲ್ಲ ಹಾಗೆ ಹೇಳ್ತಾರೆ ಬಾಯಲ್ಲೇನೆ. ಆಂಟಿ ಯಾವಾಗೂ ಹೇಳ್ತಾ ಇರ್ತಾರೆ, ನೀನು ವಿಷ್ಣು ಸಹಸ್ರನಾಮ ಹಾಕಿ ಬಿಟ್ಬಿಡು ಚಿಂಟು ಇದ್ದವಾಗ ಅವ್ನು ಕೇಳಿಸ್ಕೊಳ್ಳಿ, ತುಂಬ ಒಳ್ಳೆಯದು ಅದೆಲ್ಲ, ಮಕ್ಕಳು ಕೇಳಿಸ್ಕೊಂಡ್ರೆ ಮೈಂಡ್ ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಸೊ ನಾನು ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನೇಲಿ ಪ್ಲೇ ಆಗಿಬಿಟ್ರೆ ವಾಪಸ್ ಮಕ್ಕಳು, ಮಗ, ಹಸ್ಬೆಂಡ್ ಎಲ್ಲ ಹೋಗೋ ತನಕ ಓಡ್ತಾನೇ ಇರುತ್ತೆ. ಸಂಜೆ ಮತ್ತೆ ಹಾಕ್ತೀನಿ. ಮುಂದೆ ಕೂತು ಕೇಳ್ತೀವೋ ಇಲ್ವೋ, ಬಟ್ ಸೊ ಸೌಂಡ್ ಫುಲ್ ಕೊಟ್ಟು ಬಿಟ್ಬಿಟ್ಟಿರ್ತೀನಿ. ಬಟ್ ನಾನು ಮಾತ್ರ ಸಂಜೆ ಟೈಮು ಕೂತ್ಕೊಬಿಡ್ತೀನಿ ವಿಷ್ಣು ಸಹಸ್ರನಾಮ ಕೇಳಿಸ್ಕೊಂಡು. ಹಾಗೆ ಹನುಮಾನ್ ಚಾಲೀಸ್ ಅಂತೂ ಡೈಲಿ ಹೇಳ್ತೀನಿ. ಪ್ರೆಗ್ನೆನ್ಸಿಯಲ್ಲಿ ಆದಷ್ಟು ನಿಮ್ಗೆ ಹೇಳೋಕ್ಕಾಗಿಲ್ಲ ಅಂದರೂ ಕೇಳಿಸ್ಕೊಳ್ಳಿ ಹನುಮಾನ್ ಚಾಲೀಸ್, ತುಂಬಾ ಒಳ್ಳೆಯದು. ನಾನು ಫಾಲೋ ಮಾಡ್ತಾ ಇದ್ದೀನಿ. ನಾನು ನಾನು ಕೂಡ ತುಂಬ ವೀಡಿಯೋಸನ್ನು ನೋಡಿ, ನನಗೇನು ಇದೆಲ್ಲ ಗೊತ್ತು ಅಲ್ಲ, ನಾನು ಕೂಡ ತುಂಬ ವೀಡಿಯೋಸು ಅದನ್ನೆಲ್ಲ ನೋಡಿ ತಿಳ್ಕೊಂಡಿರೋವಂಥದ್ದು. ಹಾಂ ಹಾಗೆ ಹಾಗೆ ಅಡುಗೆ ಎಲ್ಲ ಆಯಿತು. ಹಸ್ಬೆಂಡ್ ಕೂಡ ಕಾಲ್ ಮಾಡಿದರು, ಏನಾದರೂ ಬೇಕಾ ಏನು ಅಂತ, ಏನಾದರೂ ಚಾಟ್ಸ್ ತೊಗೊಂಬನ್ನಿ ಅಂತ ಹೇಳಿದ್ದೀನಿ. ಬಟ್ ಇದೇ ಇಲ್ಲೇ ಹೆವಿ ಆಗಿದೆ. ಹಸ್ಬೆಂಡ್ ಮತ್ತೆ ನೋಡಿದ್ರೆ ಏನಾರ ತೊಗೊಂಬಂದು ಚಾಟ್ಸು ಅದನ್ನು ಇದನ್ನು ಎಲ್ಲ ತಿನ್ನೋಷ್ಟೊತ್ತಿಗೆ ಫುಲ್ ಹೆವಿ ಆಗೋಯ್ತು ಅವತ್ತಿನ ಊಟ ಅಂತಲೇ ಹೇಳ್ಬೋದು. ಅಷ್ಟೇ. ಆಮೇಲೆ ವ್ಲಾಗ್ ಏನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಆವತ್ತು, ಹಾಗೆ ಮಾತಾಡಿಕೊಂಡು ಹಾಗೆ ಇದ್ಬಿಟ್ವಿ. ಒಂದು ಐದೇ ಐದು ನಿಮಿಷ ಮಾತಾಡಿ ಕೋಪ ಬಂತು ಅಮ್ಮಂಗೆ. ಎಂಥ ತಾಯಿನೇ ಅಷ್ಟೆಲ್ಲ, ಮಕ್ಕಳೇನಾದರೂ ಅಂದಾಗ ಟಕ್ ಅಂತ ಅಳು ಬಂದೇ ಬರುತ್ತೆ ಎಲ್ಲ ತಾಯಿಯಂದಿರಿಗೂ. ಅಮ್ಮ ಒಂದು ಸ್ವಲ್ಪ ಎಮೋಷ್ನಲ್ ಜಾಸ್ತಿ, ಅಮ್ಮಂಗೆ ಬೇಗ ಅಳು ಬಂದ್ಬಿಡುತ್ತೆ. ಅಮ್ಮಂದರು ಮಕ್ಕಳಿಗೋಸ್ಕರ ಅಂತಲೇ ಎಲ್ಲವನ್ನು ಮಾಡ್ತಾ ಇರ್ತಾರೆ. ಈಗ ಅವ್ರು ಏನೇ ಮಾಡಿದ್ರು ನಮ್ಮ ಒಂದು ಮೈಂಡ್ ಸೆಟ್ಟೇ ಇರುತ್ತೆ, ಅವ್ರಿಗೋಸ್ಕರ ಅಂತ ಅವ್ರು ಏನು ಮಾಡ್ತಿರ್ತಾರೆ, ಮಕ್ಕಳಿಗೋಸ್ಕರ ಅಂತಲೇ ಮಾಡ್ತೀರಿ. ಅದರಲ್ಲಿ ನಾವು ಅವ್ರಿಗೆ ಹರ್ಟ್ ಮಾಡ್ದಂಗೆ ಏನಾದರೂ ಮಾತಾಡಿದಾಗ ಅವ್ರಿಗೆ ತುಂಬ ಬೇಗ ಬೇಜಾರಾಗುತ್ತೆ. ಬಟ್ ನಾವು ಹೇಳೋ ರೀತಿ ಬೇರೆ ಇರುತ್ತೆ, ಅವ್ರು ತಗೊಳ್ಳೋ ರೀತಿ ಬೇರೆ ಥರ ಇರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಯಾರು ಕೂಡ ಪೇರೆಂಟ್ಸ್ನ ಹರ್ಟ್ ಮಾಡಬೇಡಿ. ನೋವು ಯಾರು ಕೂಡ ಏನು ಮಾತಾಡದೇ ಇರೋಕ್ಕಾಗೋದಿಲ್ಲ, ಮಾತಾಡಲೇಬೇಕಾಗುತ್ತೆ. ಬಟ್ ಏನೇ ಅವಾಗಿದ್ದ ತಕ್ಷಣಕ್ಕೆ ಹೇಳಿ ಮುಗಿಸಿ ಮುಂದಕ್ಕೆ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ. ನಾನು ಎಲ್ಲರ ಮೇಲೆ ಎಲ್ಲರ ಜೊತೆನೂ ಅಷ್ಟೇ, ನನಗೇನು ಅನಿಸುತ್ತೆ ಅದನ್ನು ಹೇಳ್ಬಿಡ್ತೀನಿ, ಆಮೇಲೆ ಅದನ್ನು ಕಾಂಪ್ರಮೈಸ್ ಮಾಡಿ ಮುಂದಕ್ಕೆ ಹೋಗ್ತಾ ಇರೋದೆ. ನಾನು ಯಾವುದನ್ನು ಕಂಟಿನ್ಯೂ ಮಾಡೋಂಥದ್ದೆಲ್ಲ ಏನೂ ಇಲ್ಲ. ಅದು ಅಮ್ಮನ ಜೊತೆ ಅಂತೂ ತುಂಬ ಸತಿ ಆಗ್ತಾ ಇರುತ್ತೆ. ನಾನು ಕೋಪ ಬಂದಾಗ ಹೇಳ್ತೀನಿ, ಅಮ್ಮ ನೀನು ಯಾಕೆ ಹಿಂಗೆ ಅಂದೆ, ಹಂಗೆ ಮಾಡಿದೆ ಅಂತಂದ್ಬಿಟ್ಟು. ಆವಾಗ ಒಂದು ಸ್ವಲ್ಪ ಮಾತಿಗೆ ಮಾತು ಆಡ್ತೀವಿ, ಆಮೇಲೆ ಸರಿ ಹೋಗ್ತೀವಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್.